ಹಾಯ್, ನಮಸ್ಕಾರ, welcome back to Karnataka Findings YouTube ಚಾನಲ್ಗೆ. ಸೊ ಇವತ್ತು ನವರಾತ್ರಿಯ ಎರಡನೇ ದಿನನ ಆಚರಣೆ ಮಾಡ್ತಾ ಇದ್ದೀವಿ. ನವರಾತ್ರಿ ಎರಡನೇ ದಿನನ ನಾವು ಬ್ರಹ್ಮಚಾರಿಣಿ ದೇವಿನ ಪೂಜೆ ಮಾಡೋದು ಕೂಡ. ಆ್ಯಂಡ್ ಹಸಿರು ಕಲರ್ ಬಟ್ಟೆ ಕೂಡ ಹಾಕಿದ್ದೀವಿ. ಆ್ಯಂಡ್ ಇವತ್ತು ಬ್ರಹ್ಮಚಾರಿಣಿ ದೇವಿ ಪಾರ್ವತಿಯ ಎರಡನೇ ಅವತಾರ ಅಂತ ಕೂಡ ಹೇಳ್ಬೋದು. ಅವರು ಪಾರ್ವತಿ ಆಗಿದ್ರು ಕೂಡ ಶಿವನ್ನ ಒಲ್ಸ್ಕೊಳ್ಳೋದಕ್ಕೆ, ಶಿವನ್ನ ಪಡೆಯೋದಕ್ಕೋಸ್ಕರ ಅವರು ತುಂಬಾ ತಪಸ್ ಮಾಡಿ ಪಡೆದಿದ್ದಾರೆ ಅಂತ ಇತಿಹಾಸದಲ್ಲಿ ಕೂಡ ಹೇಳಿದ್ದಾರೆ. ಸೊ ನವರಾತ್ರಿಯ ಎರಡನೇ ದಿನ ಆಗಿರೋದ್ರಿಂದ ಏನ್ ಸ್ವೀಟ್ ಮಾಡೋದು ಅಂತ ನೋಡೋಣ ಬನ್ನಿ. ನಮ್ ಜೊತೆ ಇದ್ದಾರೆ ಮೀನಾಕ್ಷಿ ಅಮ್ಮ ಅವರು. ನಮಸ್ತೆ ಅಮ್ಮ.
ನಮಸ್ತೆ ದಿವ್ಯಾ. ನಮಸ್ತೆ.
ಸೊ ಇವತ್ತು ನಮಗೋಸ್ಕರ, ನಮ್ಮ ವೀಕ್ಷಕರಿಗೋಸ್ಕರ ಏನ್ ಸ್ವೀಟ್ ಮಾಡ್ತಾ ಇದ್ದೀರಾ?
Besan Ladoo ಅಂತ ಮಾಡ್ತಾ ಇದ್ದೀನಿ.
ಹೌದಾ? ಓಕೆ, ಇವತ್ತು Besan Ladoo ಮಾಡ್ತಾ ಇದ್ದಾರೆ. ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಇವತ್ತು ಮೀನಾಕ್ಷಿ ಅಮ್ಮ ಅವರು ಏನೇನು ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದೀರಾ ಅಂತ ಹೇಳ್ತೀರಾ?
ಸಕ್ಕರೆ 1 ಕಪ್ಪು.
ಓಕೆ.
ಏಲಕ್ಕಿ ಪುಡಿ 2 ಚಿಟಿಕೆ. ಸ್ವಲ್ಪ ದ್ರಾಕ್ಷಿ.
ಓಕೆ.
3/4 ಕಪ್ಪು ತುಪ್ಪ. 1.5 ಕಪ್ಪು ಕಡಲೆ ಹಿಟ್ಟು. ಅದನ್ನು ಜರಡಿ ಮಾಡ್ಕೊಂಡು ತಗೋಬೇಕು. ಎಲ್ಲ ಒಂಥರ ಗಂಟು ಬರುತ್ತೆ, ಆವಾಗ ಉಂಡ ಸರಿ ಬರಲ್ಲ ಅಂತ ಜರಡಿ ಮಾಡಿ ತಗೊಂಡಿದ್ದೀನಿ.
ಓಕೆ, ಇವಾಗ ಏನು ಮಾಡ್ತಾ ಇದ್ದೀರಾ ಅಮ್ಮ?
ಫಸ್ಟು ಸ್ಟವ್ ಹಚ್ಕೊತಾ ಇದ್ದೀನಿ.
ಓಕೆ.
ಹಂಗೆ ಒಂದು ಬಾಣಲಿ ಇಟ್ಕೊತೀನಿ.
ಓಕೆ.
ಹಂಗೆ ಸ್ವಲ್ಪ ಕಡಲೆ ಹಿಟ್ಟೆಲ್ಲ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ತೀನಿ.
ಓಕೆ.
ಆಮೇಲೆ ಸ್ವಲ್ಪ ಸ್ವಲ್ಪನೇ ತುಪ್ಪ ಹಾಕೊಂಡು ಫ್ರೈ ಮಾಡೋದು.
ಓಕೆ.
ಇನ್ನೂ ಹೇಳ್ಬೇಕು.
ಸೊ ಅಮ್ಮ, ಇದು ಬಾಣಲಿ ಬಿಸಿ ಆಗೋದೇನು ಬೇಡವಾ? ಹಾಗೆ ಹಾಕೊಂಡ್ರಲ್ಲ?
ಇಲ್ಲ ಇಲ್ಲ, ಬಿಸಿ ಆದರೆ ಹಸಿಟ್ಟು ತಳ ಹಿಡಿದ್ಬಿಡುತ್ತೆ. ಅದು ಹಾಕೊಂಡು ಕೈ ಆಡ್ತಾ ಆಮೇಲೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೊಳ್ಳೋದು.
ಓಕೆ. ಓಕೆ.
ಸ್ವಲ್ಪ ಬಿಸಿ ಆದಾಗ ಈಗ ತುಪ್ಪ ಹಾಕೊಳ್ಳೋದು. ದಿವ್ಯ ತುಪ್ಪ ಕೊಡು. ಸ್ವಲ್ಪ ಸ್ವಲ್ಪನೇ ಹಾಕಬೇಕು ದಿವ್ಯ ತುಪ್ಪ.
ಓಕೆ.
ಅದು ಉರಿತಾ ಉರಿತಾ ಎಲ್ಲ ತುಪ್ಪ ಹಾಗೆ ಇದಾಗಿ ತೆಳ್ಳಗಾಗಿ ಸ್ಮೆಲ್ ಬರುತ್ತೆ, ಗಮ್ಮಂತ ಇರುತ್ತೆ.
ಓಕೆ.
ಆವಾಗ ಆಗಿದೆ ಅಂತ.
ಓಕೆ.
ಆಗ ಲಾಸ್ಟಲ್ಲಿ ಏಲಕ್ಕಿ ಪುಡಿ ಹಾಕೋದು.
ಇದನ್ನ ಬೇಸಿಕಲಿ ತುಪ್ಪದಲ್ಲೇ ಮಾಡಬೇಕಲ್ಲ?
ಹಾಂ, ಇದು
ಎಣ್ಣೆ ಎಲ್ಲ ಏನು ಯೂಸ್ ಮಾಡಂಗಿಲ್ಲ?
ಎಣ್ಣೆನೂ ಹಾಕತ್ತಾರೆ.
ಓಕೆ.
ಆದರೆ ಜಾಸ್ತಿ ಎಣ್ಣೆ ಯೂಸ್ ಮಾಡಲ್ಲ ಅದು.
ಓಕೆ.
ಜಾಸ್ತಿ ದಿನ ಇಟ್ಟರೆ ಚೆನ್ನಾಗಿ ಬರಲ್ಲ.
ಓಕೆ.
ಅದಕ್ಕೆ ತುಪ್ಪದಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಆದರೆ ತುಪ್ಪ ಜಾಸ್ತಿ ಇರಲ್ಲ ಅನ್ನೋರು ಎಣ್ಣೆಲ್ಲೂ ಮಾಡ್ಕೋಬೋದು.
ಓಕೆ.
ಆದರೆ ಜಾಸ್ತಿ ಬರೀ ಎಣ್ಣೆನೇ ಹಾಕೋಕ್ಕಾಗಲ್ಲ.
ಹೌದು.
ಎರಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕಡಿಮೆ ಹಾಕಬೇಕು.
ಓಕೆ, ಉರಿ ಕಮ್ಮಿ ಮಾಡ್ಕೋಬೇಕು. ಹೌದು, ತಳ ಹಿಡಿದು ಬಿಡುತ್ತಿಲ್ಲ.
ಕಮ್ಮಿ ಮಾಡ್ಕೋಬೇಕು. ತಳ ಹಿಡಿದು ಬಿಡುತ್ತೆ ಮಾಡ್ತಾ ಮಾಡ್ತಾ.
ಹೌದು.
ಎಲ್ಲ ಇಟ್ಕೋಬೇಕು, ಜಾಸ್ತಿ ಉರಿ ಹಾಕೋಬಾರ್ದು. ಉರಿ ಹಾಕಿದಷ್ಟು ತಳ ಹಿಡಿದು ಬಿಡುತ್ತೆ.
ಓಕೆ, ಸಿಮ್ಮಲ್ಲಿ ಇಟ್ಕೊಂಡೆ ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ.
ಹಾಂ, ಮಾಡ್ಕೋಬೇಕು. ಹಾಂ, ಮಾಡ್ಕೊಂಡ್ರೆ ಹಂಗೆ ಎಲ್ಲ ನೋಡಿ, ತುಪ್ಪ ಎಲ್ಲ ಇದೆ ತೆಳ್ಳಗಾಗಿ ತೆಳುವು ಬರುತ್ತೆ.
ಹಾಂ.
ಇದು ತಣ್ಣಗಾಗಕ್ಕೆ ಬಿಟ್ಟು ಸಕ್ಕರೆ ಪುಡಿ ಮಾಡಿ ಸ್ವಲ್ಪ ಬೆಚ್ಚಗಿದೆ ಅಂದಾಗ ಉಂಡೆ ಮಾಡೋದು.
ಓಕೆ, ಸೊ ಇದು ನಮಗೆ ಹೆಂಗಾಗಿದೆ ಅಂತ ಗೊತ್ತಾಗುತ್ತೆ?
ಅದು ಆಗಿದಾಗ ಗಮ್ ಅಂತ ಇರುತ್ತೆ. ನೋಡಿ, ಫ್ರೈ ಮಾಡ್ತಾ ಮಾಡ್ತಾ ನೋಡಿ ಈ ಥರ ತೆಳುವು ಬರುತ್ತೆ. ಇವಾಗ ಆಗಿದೆ ಅಂತ ಬೇಕು ಅಂದರೆ ಕಲರ್ ಹಾಕೋಬೋದು. ನಾವು ಕಲರ್ ಏನು ಯೂಸ್ ಮಾಡಲ್ಲ, ಹಂಗೆ ಮಾಡ್ತಾ ಇದ್ದೀವಿ.
ನ್ಯಾಚುರಲ್ ಆಗಿ ಹಂಗೆ ಚೆನ್ನಾಗಿರುತ್ತೆ.
ಇವಾಗ ಆಗಿದೆ. ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ಸರಿ, ಸಕ್ಕರೆ ಮಿಕ್ಸಿಗೆ ಹಾಕತ್ತಾ ಇದ್ದೀನಿ. ಈಗ ಪುಡಿ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಈ ಥರ ಸಕ್ಕರೆನ ಈ ಥರ ನುಣ್ಣಗೆ ಪುಡಿ ಮಾಡ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಹಾಕೊಂಡು
ಓಕೆ, ಮಿಕ್ಸ್ ಮಾಡ್ಕೋಬೇಕು. ಓಕೆ.
ಆಮೇಲೆ ಚೆನ್ನಾಗಿ ಕೈಯಲ್ಲಿ
ಎಷ್ಟು ತೆಳ್ಳಗೆ, ಸ್ವಲ್ಪ ಗಟ್ಟಿ ಇತ್ತು, ಆರ್ತಾ ಆರ್ತಾ ಫುಲ್ ತೆಳ್ಳಗಾಗ್ಬಿಟ್ಟಿದೆ.
ಫುಲ್ಲು ತೆಳ್ಳಗಾಗೋಯ್ತು. ತುಪ್ಪ ಎಲ್ಲ ರಿಲೀಸ್ ಆಯ್ತದಲ್ವಾ, ಆ ಟೈಮಲ್ಲಿ ಆ ಥರ ತೆಳುವು ಬರುತ್ತೆ. ಇವಾಗ ನಾವು ಸಕ್ಕರೆ ಹಾಕಿ ಉಂಡೆ ಮಾಡಿದಾಗ
ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಹಾಕೊಂಡು
ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಹಾಕೊಂಡು ಇದು ಮಾಡ್ಕೊಳ್ಳೋದು. ಈ ಥರ ಉಂಡೆ ಎಲ್ಲ ತಗೊಂಡು
ಓಕೆ.
ಸ್ವಲ್ಪ ಪೂರ್ತಿ ತಣ್ಣಗಾಗಕ್ಕೆ ಬಿಡಬೇಡಿ.
ಓಕೆ.
ಈ ಥರ ಕೈಗೆ ಈ ಥರ ಸುಡ್ತಾ ಇರಬೇಕು, ಸ್ವಲ್ಪ ಸ್ವಲ್ಪ ಬೆಚ್ಚಗಿರಬೇಕು.
ಸ್ವಲ್ಪ ಬೆಚ್ಚಗಿರ್ಬೇಕು.
ಹಂಗಾದ್ರೆ ಚೆನ್ನಾಗಿ ಬರುತ್ತೆ.
ಓಕೆ.
ನೋಡಿ, ಸರಿ ಉಂಡೆ ಕಟ್ತಾ ಇದ್ದೀನಿ.
ಓಕೆ.
ನೋಡಿ, ಈ ಥರ ಉಂಡೆ ಮಾಡಿ ಮೇಲೆ ಒಂದು ಈ ಥರ ಒಂದು ದ್ರಾಕ್ಷಿ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟೇ.
ತುಂಬ ಸಿಂಪಲ್ ಆಗಿತ್ತು.
ಆದರೆ ನೀವು ಯಾವುದೇ ದ್ರಾಕ್ಷಿನೋ ಗೋಡಂಬಿನೋ ಇಲ್ಲ ಪಿಸ್ತಾನೋ ಯಾವ್ದಾದ್ರು ಹಾಕೋಬೋದು.
ಓಕೆ.
ಮಿಕ್ಸ್ ಏನಿಲ್ಲ, ಸುಮ್ಮನೆ ಮೇಲೆ ಒಂದು ಹಾಕೊಳ್ಳೋದಷ್ಟೆ.
ಎಷ್ಟು ನೀಟಾಗಿ ಉಂಡೆ ಕಟ್ಕೊಳ್ತಿದೆ, ಒಂಚೂರು
ಹೊಡಿತಾ ಇಲ್ಲ. ನೋಡಿ, ಇಷ್ಟೇ ನೀಟಾಗಿ ಬರುತ್ತೆ. ಇನ್ನೂ ತಣ್ಣಗಾದ್ಮೇಲೆ ಇನ್ನೂ ಚೆನ್ನಾಗಿ ಇದಾಗಿರುತ್ತೆ. ನೋಡಿದ್ದೀವಿ, Besan Ladoo ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾಡಿ ಹೇಳಿ.
Thank you, thank you ಅಮ್ಮ. ನೋಡಿ, Besan Ladoo ಸಖತ್ತಾಗಿದೆ, ನೋಡೋದು ಕೂಡ ತುಂಬ ಚೆನ್ನಾಗಿದೆ. ಈಗ ತಿಂದು ಹೇಗಿದೆ ಅಂತ ಹೇಳೋದಷ್ಟೇ ಬಾಕಿ. ಅಮ್ಮ ನೀವು ತಗೊಳ್ಳಿ. ಸ್ವಲ್ಪ ಸಾಫ್ಟ್ ಇದೆ ಈಗ, ಆಮೇಲೆ ಗಟ್ಟಿ ಆಗುತ್ತೆ.
ಗಟ್ಟಿ ಬರುತ್ತೆ.
1 2 3 ಅವರ್ಸ್ ಬಿಟ್ಟು ಅದನ್ನ ತಿನ್ಬೋದು.
2 ಅವರ್.
ಆ್ಯಂಡ್ 15 ದಿನ ಇಟ್ಕೊಂಡು ತಿನ್ಬೋದಲ್ಲ ಅಮ್ಮ?
ಇದು ಒಂದು ತಿಂಗಳು ಇಡ್ಬೋದು.
ಓಕೆ
ಫ್ರಿಡ್ಜಲ್ಲಿ ಇಡ್ತೀನಿ ಅಂದರೆ. ಈಚೆ ಆದರೆ 15 ದಿನ ಇಡ್ಬೋದು.
ಓಕೆ, ಟೇಸ್ಟ್ ಮಾಡೋಣ.
ಹಾಂ,
ನೀವು ತಿನ್ನಿ.
ಚೆನ್ನಾಗಿ ಬಂದಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. ಸಕ್ಕರೆ ಕೂಡ ಅಷ್ಟೇ ಕರೆಕ್ಟಾಗಿ ಒಂದು ಹದದಲ್ಲಿ ಚೆನ್ನಾಗಿ ಬಂದಿದೆ. ತುಂಬ ಟೇಸ್ಟಿಯಾಗಿದೆ. ನಾರ್ಮಲಾಗಿ ಅಂಗಡಿಲೆಲ್ಲ ಯಾವ ಥರ ಇರುತ್ತೋ ಅದಕ್ಕಿಂತ ತುಂಬ ಟೇಸ್ಟ್ ಆಗಿದೆ. Thank you ಅಮ್ಮ, ಇದೊಂದು recipe ತುಂಬ ಚೆನ್ನಾಗಿ ನಮಗೆ ತೋರಿಸ್ಕೊಟ್ಟಿದ್ದಕ್ಕೆ.
ಹ್ಞೂ, ಹಾಂ, thank you Divya. ಹಾಂ,
ಕಮ್ಮಿ ಟೈಮಲ್ಲಿ ಕಮ್ಮಿ ಸಮಯ ಇಟ್ಕೊಂಡು ಕಮ್ಮಿ ಇಂಗ್ರೀಡಿಯೆಂಟ್ಸಿಂದ ಕೂಡ ಮುಗ್ದೋಗ್ಬಿಟ್ಟಿದೆ. ತುಂಬ ಈಸಿಯಾಗಿ ಮಾಡಿದ್ರು. ಈ ಸ್ವೀಟ್ನೇ ತುಂಬ ರುಚಿಯಾಗಿ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಬೇರೆ ಅಡುಗೆಗಳನ್ನೆಲ್ಲ ಇನ್ನೂ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಆ್ಯಂಡ್ ಅವ್ರದ್ದು ಇನ್ನೂ ಅಡುಗೆಗಳು ಬರ್ತಾನೆ ಇರುತ್ತೆ, ನೋಡ್ತಾನೆ ಇರಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ನಿಮಗೂ ಧನ್ಯವಾದ.